Hi guys, welcome back my YouTube channel Anirajsinch. Chakli chakli ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಉಪ್ಪು, ಕರಿ ಎಳ್ಳು, ಜೀರಿಗೆ ಮತ್ತು ಮೆಣಸಿನ ಪುಡಿ, ಅಜ್ವಾಯಿನ. ಇಷ್ಟು ಅಜ್ವಾಯಿನ ಹಾಕ್ಕೊಂಡ್ರೆ ಹಾಕ್ಕೊಂಡ್ರೆ ಆಪ್ಷನ್ ನಿಮ್ಮದು, ನಾನು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಅರ್ಧ ಕೆ ಜಿ ಅಕ್ಕಿ ಹಿಟ್ಟು, ಹಾಗೆ ಅದಕ್ಕೆ ನೂರು ಗ್ರಾಮಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ನೂರು ಗ್ರಾಮ್ ಬೇಯಿಸ್ ಉದ್ದಿನ ಬೇಳೆನ ಬೇಯಿಸ್ಕೊಂಡು ಇಟ್ಕೊಬೇಕು. ಬೇಯಿಸ್ಕೊಂಡು ಇಟ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಬೇಕು. ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಪೇಸ್ಟ್ ಮಾಡ್ಕೊತೀನಿ. ಪೇಸ್ಟ್ ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಕಲಿಸ್ತೀನಿ. ಇಷ್ಟು ಈಗ ಚಕ್ಲಿ ಮಾಡೋಕ್ಕೆ ಅರ್ಧ ಕೆ ಜಿ ಚಕ್ಲಿಗೆ ನೂರು ಗ್ರಾಮಷ್ಟು ಕಡಲೆ ಹಿಟ್ಟು, ಅಂದರೆ ಕಡಲೆಯನ್ನು ತಂದು ಪುಡಿ ಮಾಡಿರೋಂಥ ಹಿಟ್ಟು. ಆಮೇಲೆ ಉದ್ದಿನ ಬೇಳೆನ ಬೇಯಿಸ್ಕೊಬೇಕು. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಎರಡು ವಿಷಲ್ಗೆ ಇದಾಗುತ್ತೆ. ಇಷ್ಟು ಸಾಮಗ್ರಿಗಳು ನಾವು ಚಕ್ಲಿ ಮಾಡಿ ನೋಡೋಣ ಬನ್ನಿ, ಚಕ್ಲಿ ಹೇಗೆ ಮಾಡೋದು ಹೇಗೆ. ಎಣ್ಣೆ ಕಾದಿರಬೇಕು. ಎಣ್ಣೆ ಬೆಣ್ಣೆನೂ ಹಾಕ್ಬೋದು, ಆಪ್ಷನ್ಸ್ ನಿಮಗೆ ಬಿಟ್ಟಿದ್ದು. ಎಣ್ಣೆ ಕಾದಿರೋಂಥ ಎಣ್ಣೆನ ಆ್ಯಡ್ ಮಾಡ್ಕೊಬೇಕು.
ಈ ರೀತಿ ಕಲಿಸ್ಕೊಂಡು ಇಟ್ಕೊಬೇಕು. ಈ ರೀತಿ ಕಲಿಸ್ಕೊಂಡು ಇಟ್ಕೊಂಡಿದ ನಂತರ ಚಕ್ಲಿದು ಒಳಗೆ ತೊಗೊಂಡು ಚಕ್ಲಿನ ಒತ್ತಬೇಕು.
ಈ ರೀತಿ ಕಲಿಸ್ಕೊಂಡು ಇಟ್ಕೊಬೇಕು. ಸ್ಮೂತಾಗಿ ಬಂದಿದೆ, ಚೆನ್ನಾಗಾಗಿದೆ, ಚೆನ್ನಾಗಿ ಬಂದಿದೆ. ಈಗ ಚಕ್ಲಿ ಒಳಗೆ ತಗೊಂಡು ಈಗ ಚಕ್ಲಿನ ಒತ್ತಬೇಕು. ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದೆ. ಈ ರೀತಿಯಾಗಿ ಒತ್ತಿಟ್ಕೊಳ್ಬೇಕು. ಈ ರೀತಿಯಾಗಿ ಚಕ್ಲಿ ಮಾಡ್ಕೊಂಡು ಈಗ ಬಾಣಲೆಗೆ ಹಾಕಿದ್ದೀನಿ. ಬೇಯ್ತಾ ಇದೆ ನೋಡಿ, ಈ ರೀತಿಯಾಗಿ ಬೇಯ್ತಾ ಇದೆ ಚಕ್ಲಿ. ಎಷ್ಟು ಚೆನ್ನಾಗಿ ಬ್ರೌನಿಯಾಗಿ ಬಂದಿದೆ ಅಂತ ನೋಡಿ. ಈ ರೀತಿಯಾಗಿ ಬೇಯ್ತಾ ಇದೆ. ಸೂಪರಾಗಿ ಬಂದಿದೆ ಚಕ್ಲಿ ಮಾತ್ರ, ಸಖತ್ತಾಗಿದೆ. ವಾವ್, ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಇದು ಎಷ್ಟು ಗರಿ ಗರಿಯಾಗಿ ಬಂದಿದೆ, ತುಂಬ ಟೇಸ್ಟಾಗಿದೆ, ಸಖತ್ತಾಗಿದೆ. ನೀವು ಮಾಡ್ಕೊಳ್ಳಿ, ಚೆನ್ನಾಗಿದೆ. ಸೂಪರಾಗಿ ಬಂದಿದೆ ಚಕ್ಲಿ ಮಾತ್ರ, ಸಖತ್ತಾಗಿದೆ. ವಾವ್, ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಇದು ಎಷ್ಟು ಗರಿ ಗರಿಯಾಗಿ ಬಂದಿದೆ, ತುಂಬ ಟೇಸ್ಟಾಗಿದೆ, ಸಖತ್ತಾಗಿದೆ. ನೀವು ಮಾಡ್ಕೊಳ್ಳಿ, ಚೆನ್ನಾಗಿದೆ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.